ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವಿ ದೇವಿ ಚಾನಲ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗಬೇಕಾ? ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಕೊಡಿ, ಒಂದು ಕಮೆಂಟ್ ಬಾಕ್ಸಲ್ಲಿ ವಿಡಿಯೋ ಹೇಗಿದೆ ಅಂತ ತಿಳಿಸಿ. ನೋಡಿ, ಇದು ನಾನು ರವೆ ತೋರಿಸ್ತಾ ಇದ್ದೀನಿ. ಇದು ದಪ್ಪ ರವೆ, ಉಪ್ಪಿಟ್ಟೆಲ್ಲ ಮಾಡ್ತೀವಲ್ಲ ಆ ರವೆ. ಈ ರವೆಯಿಂದ ನಾನು ಸೂಪರಾಗಿರೋ ಹಾಗೆ ಮತ್ತು ಆರೋಗ್ಯಕ್ಕಾಗಿ ಇರೋ ಒಂದು ಸ್ವೀಟ್ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಕಡೆ ಏನಂತಾರೆ ಅಂದರೆ ಇದು ಸಜ್ಜಕ ಅಂತಾರೆ. ಇದನ್ನು ನಾವು ಹೆಂಗಂದರೆ ಬಾಣ್ತಿಯವರು ಮಕ್ಳಿಗೂ ಕೂಡ ತುಂಬಾ ಒಳ್ಳೆಯದು, ಹೆಲ್ತಿಯಾಗಿರುತ್ತೆ. ಡೆಲಿವರಿ ಆಗಿ ಒಂದು ಒನ್ ಮಂತು ಇಲ್ಲ ತ್ರೀ ಮಂತು ಇದನ್ನು ನಾವು ಈ ಕಡೆ ನಮ್ಮ ಕಡೆ ಎಲ್ಲ ತಿಂತೀವಿ. ನೋಡಿ, ಇದು ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಇವಾಗ. ನಾನು ಈ ರವೆನ ಸ್ವಲ್ಪ ಉರಿತಾ ಇದ್ದೀನಿ ನೋಡಿ, ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇದು ಅಳಸು ಸಜ್ಜಕ ಅಂತಾರೆ, ಗಟ್ಟಿಯಾಗಿ ಮಾಡಲ್ಲ, ನಾನು ಹಳಸಾಗಿ ಮಾಡ್ತಾಯಿದ್ದೀನಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ ರವೆನ. ಇದು ಬನ್ಸಿ ರವೆ ಅಂತ. ನೀವು ರಾ ಯಾವ ರವೆ ಬೇಕಾದರೂ ತೊಗೋಬೋದು, ಬಟ್ ಇದಂದರೆ ದಪ್ಪ ರವೆಯಲ್ಲಿ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ರವೆ ಹಳ್ಳಾಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ನೋಡಿ, ಇದು ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರಿಗಾದರೂ ತುಂಬಾ ಒಳ್ಳೆಯದು. ನೋಡಿ, ನಾನು ಇದಕ್ಕೆ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ರವೆ ಎಷ್ಟು ತೊಗೊಂಡಿರ್ತೀವೋ ಅರ್ಧದಷ್ಟು ಬೆಲ್ಲ ತೊಗೊಳ್ಳಿ. ನಾನು ಬೆಲ್ಲನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಇದಕ್ಕೆ ನಾನು ಒಂದು ಪಾತ್ರೆ ನೀರು ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ರವೆಗೆ ನಾನು ಎರಡೂವರೆ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ, ಯಾಕಂದರೆ ತುಂಬ ಹಳುಸಾಗಿ ಮಾಡ್ತೀನಿ ಈ ಸಜ್ಜಕಾನ. ಎರಡೂವರೆ ಗ್ಲಾಸ್ ನೀರು ಹಾಕಿದರೆ ಸ್ವಲ್ಪ ಹಳಸಾಗುತ್ತೆ, ಇಲ್ಲಾಂದರೆ ಗಟ್ಟಿ ಆಯ್ತಂದರೆ ಅಷ್ಟೊಂದು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಬಟ್ ಇದು ಬಿಸಿ ಬಿಸಿ ಇದು ಇರಬೇಕಾದ್ರೇ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ ಮತ್ತು ಬೇಗನೆ ಆಗುತ್ತೆ ಈ ಸ್ವೀಟು.
ನೋಡಿ, ಇವಾಗ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ಸ್ವೀಟ್ ಎಷ್ಟು ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ, ಕಲರ್ಗೋಸ್ಕರ ಅಷ್ಟೇ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸ್ವೀಟಿಗೆ ಒಂದು ಸ್ವಲ್ಪ ಉಪ್ಪಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಬೆಲ್ಲ ಕರ್ಗೊಳ್ಳೋ ಕರಗ್ತಾ ಇದೆ ನೋಡಿ. ಈ ಚೆನ್ನಾಗಿ ಕುದೀತಾ ಇರಬೇಕು ಬೆಲ್ಲ ಚೆನ್ನಾಗಿ ಕರಗಿದ ಮೇಲೆ. ನೋಡಿ, ನಾನಿಲ್ಲಿ ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತಾಯಿದ್ದೀನಿ. ನೀವು ಮನೇಲೇ ಮಾಡ್ಕೊಂಡಿರೋ ತುಪ್ಪ ಆದರೂ ಓಕೆ, ಅಥವಾ ನೀವು ಯಾವ ತುಪ್ಪ ಬೇಕಾದರೂ ಹಾಕ್ಕೋಬೋದು. ಜಿ ಆರ್ ಬಿ ತುಪ್ಪ ತುಂಬ ಒಳ್ಳೆ ಶುದ್ಧವಾದ ತುಪ್ಪ. ನೋಡಿ, ನಾನು ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ಇವಾಗ ನೋಡಿ, ರವೆನ ಹಾಕ್ತಾಯಿದ್ದೀನಿ. ಹುರ್ದು ಫ್ರೈ ಮಾಡ್ಕೊಂಡಿರೋ ರವೆನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ರವೆ ಕಮ್ಮಿ ಇದೆ, ನೀರಿನ ಪ್ರಮಾಣ ಜಾಸ್ತಿ ಇದೆ. ಆವಾಗ ಇದು ಚೆನ್ನಾಗಿ ಸೂಪರಾಗಿರುತ್ತೆ ತಿನ್ನೋಕ್ಕೂ ಕೂಡ, ಹಳೂಸಾಗಿರಬೇಕು. ನೋಡಿ, ಒಂದು ನಾಲ್ಕು ನಾನು ಲವಂಗ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬೇಯ್ತಾ ಇದೆ. ಯಾಕಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಇದು ಗಟ್ಟಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಬಿಸಿ ಬಿಸಿ ಇರಬೇಕಾದ್ರೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸಜ್ಜಕ ರೆಡಿಯಾಗಿದೆ. ಇಷ್ಟು ಅಳಸಿದ್ರೇ ತುಂಬ ಚೆನ್ನಾಗಿರುತ್ತೆ. ಇದು ಅಳಸು ಸಜ್ಜಕ ಅಂತ. ಇದ್ರ ಜೊತೆ ಇನ್ನೂ ಬೇಕಾದರೆ ಸ್ವಲ್ಪ ತುಪ್ಪ ಹಾಕೊಂಡು, ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಬಾಣತಿಯವರಿಗೆ ಆಮೇಲೆ ಮಕ್ಕಳಿಗೆಲ್ಲ ನಾವು ಕೊಡ್ತೀವಿ. ಎಲ್ಲರೂ ತಿನ್ನಬೇಕಾದ ಸಜ್ಜಕ ಇದು.